Good afternoon friends. ನಮ್ಮ ಬದುಕಿಗೆ ಬೇಕಾಗುವಂಥ ಶಬ್ದಗಳು ಇಂಗ್ಲೀಷಲ್ಲಿವೆ. ಅವುಗಳನ್ನ ನಾವು ತಿಳ್ಕೊಬೇಕಾಗುತ್ತೆ. ಅಂದರೆ ಅವುಗಳ ಅರ್ಥ ನಮಗೆ ಕನ್ನಡದಲ್ಲಿ ಗೊತ್ತಾಗಬೇಕಾಗುತ್ತೆ ಅಂತ ಹೇಳುತ್ತಾ, ಈ ಹೊತ್ತಿನ ಮೊದಲನೇ word 3515, old, OLD, old ಅಂದರೆ ವಯಸ್ಸಾದ ಅಥವಾ ವೃದ್ಧ ಅಂತ ಆಗುತ್ತೆ. 3516, ಅಗೋನಿ ಅನ್ಬೇಕು. ಅಗೋನಿ ಅಂದರೆ ನೋವು. Spelling AGONY, agony ಅನ್ಬೇಕು. ನಂತರ 3517, pain, PAIN, pain ಅಂದರೆ ನೋವು. 3518, pang, PANG, pang ಅಂದರೆ ಕೂಡ ನೋವು ಅಂತಾಗುತ್ತೆ. ಹಾಗೆ 3519ರಲ್ಲಿ ಕೂಡ ಏಕ್ ಅಂತಿದೆ. ಏಕ್ ಅಂದರೆ ಕೂಡ ನೋವು ಅಂತಾಗುತ್ತೆ. ಸ್ಪೆಲ್ಲಿಂಗು ACHE, ಏಕ್ ಅಂದರೆ ನೋವು. ಹೇಳಿದ ಎಲ್ಲ ಶಬ್ದಗಳು ನಾವು ಕಾಮನ್ನಾಗಿ ಸಾಮಾನ್ಯವಾಗಿ ಉಪಯೋಗ ಮಾಡಿ ಹೇಳ್ತಾ ಇರ್ತೀವಿ. ಅಂದರೆ ಸ್ವಲ್ಪ ಜನಕ್ಕೆ ಅಷ್ಟೇ ಇವುಗಳ ಅರ್ಥ ಗೊತ್ತಿರುತ್ತೆ. ಜೊತೆಗೆ ಈ ಹೊತ್ತಿಗೆ ಇಷ್ಟು ಸಾಕು. ಮತ್ತು ಸಾಯಂಕಾಲದ ಕ್ಲಾಸ್ ಸಿಗೋಣ, ಸಾಯಂಕಾಲದ ಕ್ಲಾಸ್ನಲ್ಲಿ ಸಿಗೋಣ. ಆಗ ಕೂಡ ಹೊಸ ಹೊಸ ಇಂಗ್ಲೀಷ್ ಶಬ್ದಗಳನ್ನು ತಿಳ್ಕೊಳ್ಳೋಣ ಮತ್ತು ಅವುಗಳ ಅರ್ಥವನ್ನು ತಿಳ್ಕೊಳ್ಳೋಣ. ನೋಡ್ತಾ ಇರೋರು ಪೂರ್ತಿಯಾಗಿ ನೋಡಿ ತಿಳ್ಕೊಳ್ಳಿ, ಬುದ್ಧಿವಂತರಾಗಿ. ಕೊನೆಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋ ಸಹಾಯ ಮಾಡಿ, ಲೈಕ್ ಮಾಡಿ ಮತ್ತು ಫ್ರೆಂಡ್ಸಿಗೆ ಶೇರ್ ಮಾಡಿ. My last word is thank you very much.